ನೀವು ಸ್ವಂತ ಮನೆ ಮಾಡೋ ಯೋಚನೆಲಿದ್ದೀರಾ? ಹಾಗಾದ್ರೆ ಇಲ್ಲೊಂದು ಒಳ್ಳೆ ಅವಕಾಶ ಇದೆ. ನಮ್ಮ SBI ಆಯೋಜಿಸುತ್ತಿದೆ ಗೃಹ ಸಾಲ ಹಬ್ಬ. ಮಾರ್ಚ್ 16 ಮತ್ತು 17ರಂದು. ಈ ವಿಶೇಷ ಹಬ್ಬದ ಪ್ರಯುಕ್ತ ಗೃಹ ಸಾಲದ ಮೇಲೆ ಭಾರಿ ಆಫರ್. ಕೇವಲ 8.4ರಿಂದ ಪ್ರಾರಂಭಗೊಳ್ಳುವ ರಿಯಾಯಿತಿ ಬಡ್ಡಿದರ, ತ್ವರಿತ ಮಂಜೂರಾತಿ, ಇನ್ನು ಹಣ ವರ್ಗಾವಣೆ, ಗೃಹ ಸಾಲ ವರ್ಗಾವಣೆ ಹಾಗೂ ಪೂರ್ಣಗೊಂಡಿರುವ ಮನೆ ಮೇಲೆ ಪರಿಷ್ಕರಣಾ ಶುಲ್ಕ ಕೂಡ ಇಲ್ವೇ ಇಲ್ಲ. ಇವತ್ತೇ ನಿಮ್ಮ ಹತ್ತಿರದ SBI ಶಾಖೆಗೆ ಭೇಟಿ ಕೊಡಿ, ಕನಸನ್ನ ನನಸಾಗಿಸಿಕೊಳ್ಳಿ.
ಸ್ವಂತ ಮನೆ ಮಾಡಬೇಕೆಂಬ ಮನಸ್ಸು ಮಾಡಿದ್ದೀರಾ? ಹಾಗಾದರೆ ಬನ್ನಿ ನಮ್ಮ ಗೋಣಿಕೊಪ್ಪ SBI bank ಆವರಣಕ್ಕೆ. ಮಾರ್ಚ್ 16 ಹಾಗೂ 17ರಂದು ಗೃಹ ಸಾಲ ಹಬ್ಬ. ತಮ್ಮ ಕನಸನ್ನು ನನಸು ಮಾಡುವ ಸುವರ್ಣಾವಕಾಶ. ಸ್ಟೇಟ್ ಬ್ಯಾಂಕ್ ವತಿಯಿಂದ ವಿನೂತನ ಸಾಲ ಯೋಜನೆ ಕಾರ್ಯಕ್ರಮ. ನಿಮ್ಮ ಬರುವಿಕೆಯನ್ನು ನಾವುಗಳು ಸ್ವಾಗತಿಸುತ್ತೇವೆ. ತಪ್ಪದೇ ಬನ್ನಿ, ಮನೆ ಕಟ್ಟುವ ನಿಮ್ಮ ಆಸೆಯನ್ನು ಪೂರೈಸಿಕೊಳ್ಳಿ. ಸಂಪರ್ಕಿಸಿ: 8098541161, 9844685330, 9483664849.